ಮೊದಲೇದಾಗಿ ಇದನ್ನ ಮೀನ್ನ ಯಾರು ಇಷ್ಟಪಟ್ಟು ತಿನ್ನೋರು, ಮೀನು ಅಂದ್ರೆ ನಮಗೆ ತುಂಬಾ ಇಷ್ಟಪಟ್ಟು ತಿನ್ನೋಕೆ ಅನ್ನೋರು ಮಾತ್ರ ಇದನ್ನ ಫುಲ್ ನೋಡಿ ವಿಡಿಯೋನ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಲ್ಲ ಹಂಗೆ. ಅಕಸ್ಮಾತಾಗಿ ನೀವೇನಾದ್ರು ಸ್ಕಿಪ್ ಮಾಡ್ಕೊಂತ ನೋಡಿದ್ರೆ ನೋಡೋದು ಕೂಡ ವೇಸ್ಟ್ ನೀವು. ಯಾಕಂದ್ರೆ ಇದರಲ್ಲಿ ಮೇನಾಗಿ ಬರೋದೇ ಮಸಾಲೆ ಈ ಸಾರಿಗೆ ಮತ್ತೆ ಈ ಮೀನಿನ ವಿಶೇಷತೆ. ಇಪ್ಪತ್ತು ವರ್ಷದ ಕೆಳಗೆ ಜಸ್ಟ್ ಈ ಮೀನುಗಳು ಬೇಕಾದಂಗೆ ಸಿಗವು, ಒಂದು ವಾರಕ್ಕೊಂದ್ಸಲನಾರ ಮಾಡ್ಕೊಂತಿದ್ವಿ. ಆದ್ರೆ ಇವಾಗ ಇದು ಸಿಗದೆ ರೇರ್ ಆಗ್ಬಿಟ್ಟೈತೆ ತುಂಬಾನೇ. ಅಂತ ವಿಶೇಷವಾದ ಮೀನು ಯಾಕೆ ಅಂತಂದ್ರೆ ಇದರಲ್ಲಿ ಮುಳ್ಳಿರೋದಿಲ್ಲ. ಈ ಮುಳ್ಳು ಬಿಡ್ಸ್ಕೊಂಡ್ ತಿನ್ನೋದೇ ಒಂದ್ ದೊಡ್ಡ ತೆಲ್ಲವಲ್ವಾ. ಸುಮ್ನೆ ತಮಾಷೆ ಮಾಡ್ತಿದ್ದೆ, ನಿಜವಾದ ವಿಶೇಷತೆಗಳು ತುಂಬಾ ಇದಾವೆ. ನಮ್ಮ ಮನೆಯವರೆಲ್ಲ ಈ ಸಾರ್ ಮಾಡ್ದಾಗೆಲ್ಲ ಹೇಳೋದು ಒಂದೇ ಮಾತು, ಇದನ್ ತಿಂದ್ರೆ ಒಂದು ಕೆಜಿ ಮಟನ್ ತಿಂದಂಗೆ ಅಂತ. ಇದ್ರ ಪೀಸ್ಗಳು ಒಳ್ಳೆ ಮಟನ್ ಮಟನ್ ಇದ್ದಂಗಿರ್ತವೆ. ಇದು ನಮ್ ಕಡೆ ಈಗ ಗೌರಿ ಮೀನು, ಜಿಲೇಬಿ ಮೀನು ಅಂತ ಬಹಳ ತರ ಮೀನು ಇದಾವೆ. ಅದರಲ್ಲಿ ನಂಬರ್ ಒನ್ ಕ್ವಾಲಿಟಿ ಮೀನು ಅಂತಂದ್ರೆ ಈ ಮೀನು. ಈ ಮೀನಿನ ಹೆಸರು ಕುಚ್ಚು ಮೀನು ಅಂತ. ಇನ್ನು ಆಗ್ತಾನೆ ಕೆರೆಯಿಂದ ಹಿಡ್ಕೊಂಬಂದು ಇದನ್ನ ಹಾಕಿದ್ರು. ಸೊ ನಾನು ಅದ್ರ ವಿಡಿಯೋನು ಕೂಡ ತೆಗಿಯಕ್ಕಾಗ್ಲಿಲ್ಲ, ಮೀನ್ ಹೆಂಗಿರುತ್ತೆ ಅಂತ ಫೋಟೋನು ಕೂಡ. ಅದಕ್ಕೆ ನಾನು ನಿಮಗೆ ಒಂದು ಫೋಟೋನ ಗೂಗಲ್ ಅಲ್ಲಿ ಡೌನ್ಲೋಡ್ ಮಾಡಿ ಹಾಕ್ತಾ ಇದ್ದೀನಿ, ಅದನ್ನೇ ನೋಡಿ. ಇದೇ ಮೀನು, ಅದು ಉದ್ದವಾಗಿ ರೌಂಡ್ ಶೇಪ್ ಅಲ್ಲಿ ಇರುತ್ತೆ. ಇದು ಮಲ್ನಾಡ್ ಸೈಡ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ ಈ ಮೀನು. ಸೊ ಇದು ನಮ್ ಕಡೆ ಒಂದ್ ಸ್ವಲ್ಪ ರೇರು ಸಿಗೋದು. ಹಂಗಾಗಿ ಇದು ಸಿಕ್ಕಿದ್ರೆ ನಮಗೆ ಅದೇ ಒಂದು ಹಬ್ಬ ಅಂತಾನೆ ಹೇಳ್ತೀವಿ, ಯಾಕಂದ್ರೆ ಅಷ್ಟು ಇಷ್ಟ ಇದು ಮೀನು ಎಲ್ಲರಿಗೂ ನಮಗೆ. ಹಾಗೆ ಈ ಮೀನಿನ ವಿಶೇಷತೆಗಳನ್ನ ನಾನು ನಡ್ ನಡುವೆ ಹೇಳ್ತಾ ಹೋಗ್ತೀನಿ ವಿಡಿಯೋ ಮಧ್ಯೆ. ಸೊ ಇದನ್ನ ಹೇಗ್ ಮಾಡೋದು ಅನ್ನೋದನ್ನ ಫಸ್ಟ್ ಹೇಳ್ಕೊಡ್ತಾ ಇದೀನಿ. ಇದು ಮೀನು ಇಷ್ಟು ರೇರು, ತುಂಬಾ ಕ್ವಾಲಿಟಿ ಅಂತ ಬಿಲ್ಡಪ್ ಕೊಡ್ತಾ ಇದೀನಲ್ವಾ. ಸೊ ಇದಕ್ಕೆ ಹಾಕುವಂತ ಮಸಾಲೆನೂ ಕೂಡ ಅದೇ ರೀತಿಯಾಗೇ ಇರಬೇಕು. ಹಂಗ ಟೇಸ್ಟ್ ಅನ್ನ ನಾವು ಸಾಂಬಾರಲ್ಲಿ ಕೊಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಆ ಮಸಾಲೆ ಯಾವ್ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಏನೇನ್ ಪದಾರ್ಥ ಹಾಕೋದು ಅಂತ ನಾನು ಹೇಳ್ತೀನಿ. ಸೊ ಸ್ಕಿಪ್ ಮಾಡದೆ ನೀವು ಮಸಾಲೆ ಪದಾರ್ಥನ ಫಸ್ಟ್ ತಿಳ್ಕೊಳ್ಳಿ, ನಾನು ಏನೇನ್ ಹಾಕ್ತೀನಿ ಅಂತ. ಈ ಮೀನು ಫೇಮೇಲು ಅಂದ್ರೆ ಹೆಣ್ ಮೀನು, ಮೊಟ್ಟೆಗಳು ಇರ್ತವೆ. ಸೊ ಮೊಟ್ಟೆ ಇರೋ ಅಂತ ಒಳ್ಳೆ ಮೀನೇ ಸಿಕ್ಕೈತೆ ನಮಗೆ. ಸೊ ಹಂಗಾಗಿ ಭರ್ಜರಿಯಾಗಿ ಚೆನ್ನಾಗಿ ಮಾಡ್ಬೇಕಾಗತ್ ನಾನು ಸಾರ್ನ. ಹಂಗಾಗಿ ಮಸಾಲೆನೂ ಕೂಡ ನಾನೇ ಹುರ್ಕೋತಾ ಇದ್ದೀನಿ, ಅದಕ್ಕೆ ಹಾಕೋ ಅಂತ ಹೊರಗಡೆಯಿಂದ ಯಾವ ಅಂಗಡಿಯಿಂದನೂ ತಂದಿಲ್ಲ ನಾನು. ಸೊ ಇವಾಗ ಒಂದು ಸ್ಪೂನ್ ಅಷ್ಟು ಈಗ ನೋಡ್ತಿದ್ದೀರಲ್ವಾ, ಆ ದೊಡ್ಡ ಚಮಚದಲ್ಲಿ ಹುರಿದಿರೋ ಅಂತ ಕೊತ್ತಂಬರಿ ಕಾಳನ್ನ ಹಾಕೊಂಡಿದ್ದೀನಿ. ಆ ಕೊತ್ತಂಬರಿ ಕಾಳಿಗೆ ಎರಡು ಇಂಚು ಚಕ್ಕೆ, ಲವಂಗ, ಏಲಕ್ಕಿ ಇವು ಮೂರನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡೇ ಹುರಿದಿರೋದು ಎಲ್ಲಾನು ಕೂಡ. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಮಿಕ್ಸ್ ಮಾಡ್ಕೊಂಡಿರ್ತೀವಿ. ಏನಕ್ಕೆ ಅಂತಂದ್ರೆ ನಾವು ಇದು ಮನೇಲಿ ತಯಾರಿಸೋದಲ್ವಾ, ಹಂಗಾಗಿ ಮಿಕ್ಸ್ ಮಾಡಿದೀನಿ ಅಷ್ಟೇ. ನಾವು ಹೊರಗಡೆಯಿಂದ ಯಾವ್ದು ಕೂಡ ತರ್ಸೋದು ಇಲ್ಲ, ನಾವೆಲ್ಲ ಮನೆಗೆ ಮಾಡ್ಕೊಳ್ಳೋದು. ಏನಾರ ಮಸಾಲೆ ಪೌಡ್ರು ಕುರಿಗೆ ಆಗ್ಲಿ, ಕೋಳಿಗೆ ಆಗ್ಲಿ, ಮೀನಿಗೆ ಆಗ್ಲಿ ಮಾಡ್ಬೇಕು ಅಂತಂದ್ರೆ ಪಕ್ಕಾ ಹಳ್ಳಿ ನಾಟಿ ಸ್ಟೈಲಲ್ಲಿ ರೆಡಿ ಆಗುತ್ತೆ ಸಾಂಬಾರು. ಸೊ ಅದಕ್ಕೋಸ್ಕರ ಹಿಂಗೆ ಮಾಡ್ಕೊಳ್ಳಿ ನೀವು ಕೂಡ, ಒಳ್ಳೆ ಟೇಸ್ಟೇ ಬರುತ್ತೆ. ಇವಾಗ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಮಸಾಲೆ ಪೌಡ್ರು ರೆಡಿ ಆಗಿದೆ ಇವಾಗ. ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದಕ್ಕೆ ನೆಕ್ಸ್ಟ್ ಹಾಕುವಂತ ಮಸಾಲೆ ಪದಾರ್ಥನೂ ಕೂಡ ತಿಳ್ಕೊಳ್ಳೋಣ ಇವಾಗ. ಈಗ ರುಬ್ಬಿರೋಂಥ ಮಸಾಲೆ ಪೌಡರ್ನ ಒಂದು ದೊಡ್ಡ ಜಾರಿಗೆ ಹಾಕ್ಯಂತ ಇದ್ದೀನಿ. ಈಗ ಮಿನಿಮಮ್ ಒಂದು ಮೂರ್ ಸ್ಪೂನ್ ಅಂತೂ ಸಿಕ್ಕೈತೆ ನಮಗಿದು. ಅಂದ್ರೆ ಸಣ್ಣ ಸ್ಪೂನ್ ಲೆಕ್ಕ ಹಾಕಿದ್ರೆ ಒಂದ್ ಮೂರ್ ಸ್ಪೂನ್ ಐತಿ ಇವಾಗ.
ಈಗ ನೆಕ್ಸ್ಟ್ ಒಂದು ಅರ್ಧ ಒಳಕೆಗಿಂತ ಜಾಸ್ತಿ ತುರಿದಿರೋಂಥ ಕೊಬ್ಬರಿ, ಅಂದ್ರೆ ಒಂದು ಪೂರ್ತಿ ಕಾಯಿ ಇರುತ್ತಲ್ವಾ, ಅದರಲ್ಲಿ ಮುಕ್ಕಾಲು ಭಾಗ ತುರಿದಿದೀವಿ. ಮೀನ್ ಸಾರಿಗೆ ನೆನ್ಪಿಟ್ಕೊಳ್ಳಿ, ಕಾಯಿ ತುರಿ ಏನಿರುತ್ತೋ ಅದು ಸ್ವಲ್ಪ ಕಮ್ಮಿನೇ ಇರಲಿ. ಉಪ್ಪು, ಹುಳಿ, ಖಾರ ಇವು ಮೂರು ಜಾಸ್ತಿ ಇರಬೇಕು. ಕೊಬ್ಬರಿ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಸ್ವೀಟ್ನೆಸ್ ಬಂದ್ಬಿಡುತ್ತೆ. ಆದ್ರೆ ಮೀನ್ ಸಾರು ಯಾವಾಗ್ಲೂ ಸ್ವಲ್ಪ ಹುಳಿ ಖಾರ ಜಾಸ್ತಿ ಇರಬೇಕು. ಹಂಗಾಗಿ ಅದನ್ನ ಜಾಸ್ತಿ ಹಾಕ್ಯಂತೀನಿ ನಾನು. ಈಗ ಒಂದು ಕಾಲು ಚಮಚ ಅರಿಶಿನ ಪುಡಿನ ಹಾಕ್ಯಂತ ಇದ್ದೀನಿ. ಫಸ್ಟ್ ಒಂದ್ ರೌಂಡ್ ಇದನ್ನ ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಂಡ್ಬಿಡೋಣ, ಯಾಕಂದ್ರೆ ಜಾರಿ ಹಿಡಿಬೇಕಲ್ವ ಅಷ್ಟಕ್ಕೂ. ಈಗ ನೆಕ್ಸ್ಟ್ ಎರಡೇ ಎರಡು ಈರುಳ್ಳಿ, ಮೀಡಿಯಂ ಸೈಜ್ನ ಈರುಳ್ಳಿನ ಹಾಕೋತಾ ಇದ್ದೀನಿ. ಬೇಕಾದ್ರೆ ಒಂದ್ ಎಕ್ಸ್ಟ್ರಾ ಹಾಕೊಳ್ಳಿ, ಒಂದು ಮೂರು ಈರುಳ್ಳಿ ಬೇಕಾರುವ. ಈರುಳ್ಳಿದೇನು ಹೆಚ್ಚು ಕಮ್ಮಿ ಇದ್ರೂ ನಡೆಯುತ್ತೆ. ಈಗ ಎರಡು ಮೀಡಿಯಂ ಸೈಜ್ನ ಟೊಮೆಟೊ ಹಣ್ಣನ್ನ ಹಾಕೋತಾ ಇದ್ದೀನಿ. ಆ ಹುಳಿ ಜಾಸ್ತಿ ಇರ್ಬೇಕು ಅಂತೇಳಿ ಬರೀ ಎರಡೇ ಟೊಮೆಟೊ ಹಣ್ಣು ಯಾಕೆ ಅಂತಂದ್ರೆ, ಇದಕ್ಕೆ ನಾವು ಹುಳಿ ಅಂತಂದ್ರೆ ಹುಣಸೆ ಹಣ್ಣಿನ ಹುಳಿ ಹಾಕ್ಬೇಕಾಗತ್ತೆ ಜಾಸ್ತಿ. ಸೊ ಹಂಗಾಗಿ ಟೊಮೆಟೊ ಹಣ್ಣನ್ನ ಕಡಿಮೆನೇ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ, ಇದಕ್ಕೆ ಒಂದು ಇದು ರುಬ್ಬಿದ್ರೆ ಎರಡು ಸ್ಪೂನ್ ಇಂದ ಮೂರು ಸ್ಪೂನ್ ಬರಬೇಕು ಅಷ್ಟು ನಾನು ಹಾಕ್ಯಂತ ಇದ್ದೀನಿ. ಅಂದ್ರೆ ಒಂದ್ ಎರಡು ಇಂಚು ಶುಂಠಿ, ಒಂದ್ ಐದರಿಂದ ಆರು ಜವಾರಿ ಬೆಳ್ಳುಳ್ಳಿ ಗೆಡ್ಡೆಗಳನ್ನ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಕಡಲೆ, ಬೆಳಗಡ್ಲೆ ಸಾಂಬಾರಿಗೆ ಹಾಕ್ತೀವಲ್ವಾ, ಅದನ್ನ ಹಾಕೊಂತ ಇದ್ದೀನಿ. ಅದೊಂದು ಎರಡು ಚಮಚ ಅಷ್ಟು. ಹಂಗೆ ಒಂದು ಕಾಲ್ ಚಮಚ ನಾನು ಮೆಂತೆಕಾಳನ್ನ ಹಾಕ್ತಾ ಇದ್ದೀನಿ. ಮೆಂತೆಕಾಳು ಜಾಸ್ತಿ ಹಾಕ್ಬಾರ್ದು, ಆ ಒಂದ್ ಸ್ವಲ್ಪ ಮಟ್ಟಿಗೆ ಹಾಕ್ಬೇಕಷ್ಟೇ, ಒಂದ್ ಮೂರು ಚಿಟಿಕೆ ಅಷ್ಟು. ಈಗ ಇದಕ್ಕೆ ಖಾರ ಒಂದು ಎರಡು ಸ್ಪೂನ್ ಅಂತೂ ಹಾಕ್ಯಂತ ಇದ್ದೀನಿ. ಇದು ನಂಬರ್ ಒನ್ ಕ್ವಾಲಿಟಿ ಖಾರ, ಯಾಕಂದ್ರೆ ನಾನು ಹಾಕಿರೋದು ಕುಟ್ಟಿ ಮಾಡಿರೋ ಅಂಥದ್ದು. ನೀವು ಬೇಕಾದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾವ್ದಾದ್ರು ನಾರ್ಮಲ್ ಪ್ಯಾಕೆಟ್ ಖಾರ ಆಗಿದ್ರೆ. ಈಗ ಒಂದು ಐದು ಮೆಣಸಿನ್ಕಾಳನ್ನ ಹಾಕ್ಯಂತ ಇದ್ದೀನಿ, ಯಾಕಂದ್ರೆ ನಾನು ಮಸಾಲ ಪೌಡ್ರಿಗೆ ಮೆಣಸಿನ್ಕಾಳನ್ನ ಹಾಕೊಂಡಿಲ್ಲ, ಸೊ ಅದಕ್ಕೋಸ್ಕರ ಈಗ ಹಾಕ್ಯಂತ ಇದ್ದೀನಿ. ಹಂಗೆ ರುಚಿಗೆ ಒಂದು ಸ್ಪೂನು ಉಪ್ಪನ್ನ ಹಾಕೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಕೂಡ ನಾವು ಸಣ್ಣದಾಗಿ ರುಬ್ಕೋಬೇಕಾಗುತ್ತೆ. ಸೊ ಇದೇ ನೋಡ್ರಪ್ಪ ಮೀನ್ ಸಾರಿನ ರುಚಿನ ಹೆಚ್ಚಿಸೋ ಅಂತ ಮಸಾಲೆ. ಸೊ ಇದಿಷ್ಟು ಮಸಾಲೆನೇ ನೀವು ರುಬ್ಬಿ ಕರೆಕ್ಟಾಗಿ ಹಾಕ್ಯಂದ್ರಿ ಅಂತಂದ್ರೆ ಅದುವಾಗಿ ಸೊ ಒಳ್ಳೆ ಟೇಸ್ಟೇ ಸಿಗುತ್ತೆ ನಿಮಗೆ ಸಾರಿಂದು. ಇವಾಗ ನಿಮಗೆ ಮೀನಿನ ವಿಶೇಷತೆ ಏನು ಅಂತ ಹೇಳ್ತೀನಿ. ಮೊದಲೇದಾಗಿ ಈ ಮೀನಿನ ವಿಶೇಷತೆ ಹೆಣ್ಮಕ್ಳಿಗೆ, ಹೆರಿಗೆ ಆದವರಿಗೆ ಕೊಡ್ಬೇಕಾಗುತ್ತೆ. ಅಂದ್ರೆ ಹೆರಿಗೆ ಆಗಿ ಬಾಣಂತಿಯರು ಅಥವಾ ಪ್ರೆಗ್ನೆಂಟ್ ಇರೋರಿಗೂ ಕೂಡ ಕೊಡ್ಬೋದು ಇದನ್ನ. ಸೊ ಏನಕ್ಕಪ್ಪ ಇದನ್ನ ತಿನ್ನಿಸ್ತಾರೆ ಅಂತಂದ್ರೆ, ಹುಟ್ಟೋ ಮಗು ಏನಿರುತ್ತೋ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅಂದ್ರೆ ಒಳ್ಳೆ ಶಾರ್ಪ್ ಮೈಂಡೆಡ್, ಒಳ್ಳೆ ಚೆನ್ನಾಗಿ ಶಾರ್ಪ್ ಕಣ್ಣು, ಕಣ್ಣುಗಳು ಕೂಡ ನಿಚ್ಚಳವಾಗಿರ್ತವೆ. ಮಗು ನೋಡೋದಕ್ಕೆ ಮೀನಿನ ತರನೇ ಇರುತ್ತೆ, ಮೀನಿನಂತ ಕಣ್ಣುಗಳು ಅಂತೀವಲ್ವಾ, ಸೊ ಆ ರೀತಿಯಾಗಿ ಬೆಳಿತವೆ ಅನ್ನೋ ಕಾರಣಕ್ಕೆ ಇದನ್ನ ಕೊಡ್ತಾರೆ. ಈ ಮಂಗಳೂರವ್ರು ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಯೂಟ್ ಆಗಿರ್ತಾರೆ ಅಂತ ಹುಟ್ಟೋ ಮಕ್ಕಳು. ಹಂಗೆ ಈ ಮೀನಿನ ತಲೆ ತಿಂದ್ರೆ ನಮ್ಮ ಮೆದುಳು ಕೂಡ ತುಂಬಾ ಶಾರ್ಪ್ ಆಗುತ್ತೆ. ಈಗ ನಾವು ಆಲ್ಮೋಸ್ಟ್ ನೋಡಿದೀವಿ ಇಂಡಸ್ಟ್ರಿನಲ್ಲಿ ಶೆಟ್ಟಿ ಅವ್ರದ್ದು, ಸೊ ಮಂಗಳೂರವ್ರದ್ದು ಹೆಂಗ್ ನಡೀತಾ ಇದೆ ಅಂತ. ಹಾಗೆ ಬಾಣಂತಿಯರು ಇದನ್ನ ತಿನ್ನೋದ್ರಿಂದ ಅಥವಾ ಈ ಸಾರನ್ನ ಕುಡಿಯೋದ್ರಿಂದ ಸೊ ಅವರ ಎದೆ ಹಾಲು ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಡ್ತಾರೆ. ಇಷ್ಟೆಲ್ಲ ವಿಶೇಷತೆ ಹೇಳಿದೀನಲ್ವಾ, ಅದಕ್ಕೋಸ್ಕರ ಒಂದು ಲೈಕ್ ನ ಕೇಳ್ತಾ ಇದ್ದೀನಿ. ಒಂದು ಲೈಕ್ ಕೊಟ್ಬಿಡಿ ಸಾಕು. ಈಗ ನೆಕ್ಸ್ಟ್ ಇದಕ್ಕೆ ಹುಣಸೆಹಣ್ಣು ಹುಳಿನ ಹಾಕ್ಯಂತ ಇದ್ದೀನಿ. ಇದೇನಪ್ಪ ಇಷ್ಟಕ್ಕೊಂದ ಅಂತ ಅನ್ಕೋಬೇಡಿ, ಆಲ್ರೆಡಿ ಯೂಸ್ ಮಾಡಿರೋ ಅಂತ ಹುಣಸೆಹಣ್ಣು ಮತ್ತೆ ಈಗ ಹೊಸದಾಗಿ ಹಾಕೊಂಡಿರೋ ಅಂತ ಹುಣಸೆಹಣ್ಣನ್ನ ಹಾಕೊಂಡು ಇವಾಗ ಹಿಂಡ್ತಾ ಇದ್ದೀನಿ. ಆ ಬೋಲ್ ತೋರಿಸ್ತಾ ಇದೀನಲ್ವಾ, ಅಷ್ಟು ನಿಮಗೆ ಹುಣಸೆಹಣ್ಣು ಹುಳಿ ಬೇಕಾಗುತ್ತೆ ಇದಕ್ಕೆ. ಈಗ ಎರಡು ಕೆಜಿ ಮೀನು ಇರೋದು ನಾನು ತಗೊಂಡಿರೋದು. ಸೊ ಎರಡು ಕೆಜಿ ಮೀನಿಗೆ ಈ ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ಸ್ವಲ್ಪ ಸಾಂಬಾರ್ ಜಾಸ್ತಿನೇ ಆಗ್ಬೇಕಲ್ವಾ, ಸೊ ಅದಕ್ಕೋಸ್ಕರ.
ಈಗ ಅದಕ್ಕೆ ಒಂದೂವರೆ ಚಮಚದಷ್ಟು ನಾನು ಎಣ್ಣೆನ ಹಾಕೊಂತ ಇದ್ದೀನಿ. ಮೀನಿಗೆ ಜಾಸ್ತಿ ಎಣ್ಣೆ ಹಾಕೋಬಾರ್ದು ಸಾರಿಗೆ. ಈಗ ಒಂದೂವರೆ ಚಮಚ ಎಣ್ಣೆನ ಹಾಕೊಂಡು ನೆಕ್ಸ್ಟ್ ನಾವೇನ್ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವಾ ಅದಷ್ಟು ಕೂಡ ಒಂದೇ ಸಲ ಹಾಕೊಂತ ಇದ್ದೀನಿ. ಇವಾಗ ನೀವು ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ತೆಳುವ ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಅಥವಾ ಏನಾರ ಸ್ವಲ್ಪ ಗಟ್ಟಿನೇ ಇರಲಿ ಸಾರು ಅಂತಂದ್ರೆ ನೀವು ನೀರನ್ನ ಕಡಿಮೆನೇ ಹಾಕೊಳ್ಳಿ. ನಮಗೆ ಸ್ವಲ್ಪ ತೆಳುವಾಗಿರ್ಬೇಕು ಈ ಸಾರು, ಹಂಗಾಗಿ ನೀರನ್ನ ಜಾಸ್ತಿನೇ ಹಾಕೊಂಡಿದ್ದೀನಿ ನಾನು. ಹಂಗಂತ ಪೂರ್ತಿ ತೆಳ್ಳಗೇನಲ್ಲ. ಈಗ ನೆಕ್ಸ್ಟು ಅದನ್ನ ಹಾಕೊಂಡಿದ್ದ ಕೂಡಲೇ ನಾನು ಹುಣ್ಸೆಹಣ್ಣು ಹುಳಿನೂ ಕೂಡ ಬಿಟ್ಕೊಂತ ಇದ್ದೀನಿ. ಈಗ ಬೋಲ್ ತೋರಿಸಿದ್ನಲ್ವಾ, ಸೊ ಇಷ್ಟೇ ನಾನು ಹುಣ್ಸೆಹಣ್ಣು ಹುಳಿ ಬಿಟ್ಕೊಂಡಿದ್ದು. ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣಿಗಿಂತ ಒಂಚೂರು ಜಾಸ್ತಿ, ಆ ಒಂದು ಇಪ್ಪತ್ತು ಗ್ರಾಮ್ ಹುಣ್ಸೆಹಣ್ಣು ಅನ್ಕೊಳ್ಳಿ. ಈಗ ಮತ್ತೆ ಒಂದು ಸ್ಪೂನು ಉಪ್ಪನ್ನ ಹಾಕೊಂಡು ಈಗ ಮತ್ತೆ ನೀರು ಬಿಟ್ಕೊಂತ ಇದ್ದೀನಿ. ಸೊ ಉಪ್ಪು ಏನಕ್ಕೆ ಹಾಕಿದೆ ಅಂತಂದ್ರೆ ಈಗ ಮತ್ತೆ ನೀರು ಬಿಟ್ಕೊಂತೀವಲ್ವಾ, ಸೊ ಟೇಸ್ಟ್ ಅನ್ನೋದು ಕಮ್ಮಿ ಆಗಿರ್ತತೆ, ಅದನ್ನ ಮತ್ತೆ ಸರಿಯಾದ ಅದಕ್ಕೆ ತರಕ್ಕೋಸ್ಕರ ಹಾಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಗೂರಾಡ್ಬಿಟ್ಟು ಹಂಗೆ ಒಂದ್ಸಲ ಟೇಸ್ಟು ಕೂಡ ನೋಡ್ಬಿಡಿ, ಮತ್ತೇನಾರು ಉಪ್ಪು ಹುಳಿ ಖಾರ ಕಮ್ಮಿ ಆಗೈತೇನೋ ಅಂತ. ಅವಾಗಲೇ ಮನೆ ಖಾರದ ಪುಡಿ ಅಂತೇಳಿ ಸ್ವಲ್ಪ ಕಡಿಮೆನೇ ಹಾಕೊಂಡಿದ್ದೆ, ಯಾಕಂದ್ರೆ ಕಮ್ಮಿ ಇದ್ರೆ ಮತ್ತೆ ಜಾಸ್ತಿ ಹಾಕೋಬಹುದು, ಆದ್ರೆ ಜಾಸ್ತಿ ಇದ್ರೆ ಮತ್ತೆ ಕಡಿಮೆ ಮಾಡೋಕ್ಕಾಗಲ್ಲ ಅದನ್ನ. ಸೊ ಅದಕ್ಕೋಸ್ಕರ ಸ್ವಲ್ಪ ಮತ್ತೆ ಹುಣ್ಸೆಹಣ್ಣು ಹುಳಿ ಮತ್ತೆ ಸ್ವಲ್ಪ ಖಾರದ ಪುಡಿ ಎಲ್ಲನೂ ಕೂಡ ಹಾಕೊಂಡಿದ್ದೀನಿ ಇವಾಗ. ಇನ್ನು ಮಸಾಲೆ ನಾನು ಏನು ಹಾಕೊಂಡಿದ್ನಲ್ವ ಪೌಡ್ರು, ಅದು ಕರೆಕ್ಟಾಗಿದೆ. ಇವಾಗ ಹಂಗೆ ಒಂದ್ ಸ್ವಲ್ಪ ಹೊತ್ತು ಇದನ್ನ ಕುದಿಯೋದಕ್ಕೆ ಬಿಟ್ಟು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವಾ, ಅವಾಗ ಮೊಟ್ಟೆಗಳನ್ನ ಹಾಕೋತಾ ಇದ್ದೀನಿ. ಆ ಮೊಟ್ಟೆ ಹಾಕೋಣದಾದ್ರೆ ಈ ರೀತಿ ಕುದಿಯೋಕೆ ಸ್ಟಾರ್ಟ್ ಆಗಿ ಕೂಡಲೇ ಸ್ವಲ್ಪ ಕಿವುಚ್ಬಿಟ್ಟು ಹಾಕೋಬೇಕಾಗುತ್ತೆ. ಏನಕ್ಕೆ ಅಂತಂದ್ರೆ ಮಂದವಾಗಿ ಚೆನ್ನಾಗ್ ಬರುತ್ತೆ ಸಾರು. ಕಿವುಚ್ಬಿಟ್ಟು ಆ ಮೊಟ್ಟೆ ಎಲ್ಲ ಬಿಡಿಬಿಡಿ ಹಂಗ್ ಮಾಡಿ ಹಾಕಿದ್ರೆ. ಇವಾಗ ಹಾಕೊಂಡಿದ್ದೀನ. ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದಕ್ಕೆ ಮೀನುಗಳನ್ನ ಹಾಕ್ಬೇಕಾಗುತ್ತೆ. ಈಗ ಮೀನುಗಳನ್ನೆಲ್ಲ ಹಾಕೊಂಡಿದ್ದೀನಿ. ಇವಾಗ ನಾವು ಜಾಸ್ತಿ ಅದನ್ನ ಗೂರಾಡಂಗಿಲ್ಲ ಮೀನುಗಳನ್ನ, ಆ ಸ್ವಲ್ಪ ಮಟ್ಟಿಗೆ ಆ ಸಾರಲ್ಲೆಲ್ಲ ನೆನೆಯಂಗೆ ಮುಣುಗೋ ರೀತಿನಲ್ಲಿ ನಾವು ಮಾಡ್ಬಿಟ್ಟು ಇದನ್ನ ಈ ಪಟ್ಟು ನಾವು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಆ ಈಗ ಒಂದ್ಸಲ ಅಷ್ಟೇ ಮಿಕ್ಸ್ ಮಾಡಿದ್ದೀನಿ ನಾನು ಸಾರು ಜೊತೆಗೆ. ಇದನ್ನ ಎಲ್ಲಿ ತನಕ ಅಂದ್ರೆ ಮತ್ತೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಇದು. ಸೊ ಆ ಕುದಿಯೋ ತನಕ ಮತ್ತೆ ಬಿಡೋಣ. ನಾನೇನೋ ತಾಟ್ ಮುಚ್ಚಿದ್ದೀನಿ ಅದ್ರ ಮೇಲೆ, ಹಂಗಂತ ನೀವು ಮುಚ್ಚಕ್ ಹೋಗ್ಬೇಡಿ, ಒಂದೇ ಸಲ ಉಕ್ಕಿದ್ರು ಉಕ್ತದು. ಸೊ ಅವಾಗ ಅವಾಗ ತೆಗೆದು ನೋಡ್ತಾ ಇರ್ಬೇಕು ಕುದಿಯೋ ತನಕ. ಸಾಂಬಾರ್ ಒಳ್ಳೆ ಕಲರ್ಫುಲ್ ಆಗಿ ಅದ್ಭುತವಾಗಿ ಕುದೀತಾ ಇದೆ. ಬೇರೆ ಮೀನುಗಳಾದ್ರೆ ಈ ರೀತಿ ಕುದಿಯಕ್ ಸ್ಟಾರ್ಟ್ ಆಯ್ತು ಅಂದ್ರೆ ನಾವು ಗ್ಯಾಸ್ ಆಫ್ ಮಾಡಿ ಇಳಿದ್ ಬಿಡ್ತಿದ್ವಿ, ಯಾಕೆಂತಂದ್ರೆ ಅದು ಆಲ್ರೆಡಿ ಬೆಂದಿರುತ್ತೆ ಅಂತ. ಆದ್ರೆ ಈ ಮೀನುಗಳು ಕುದಿಯಕ್ ಸ್ಟಾರ್ಟ್ ಆದ್ಮೇಲೂ ಕೂಡ ಒಂದ್ ಎರಡ್ ನಿಮಿಷ ಬೇಯಿಸ್ಬೇಕಾಗುತ್ತೆ ನಾವು. ಏನಕ್ಕೆ ಅಂತಂದ್ರೆ ಇದು ಹೇಳಿದ್ನಲ್ವಾ ಗಟ್ಟಿ ಮೀನು ಬಹಳ, ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಯೋದು ಒಂಚೂರು ಲೇಟ್ ಅಷ್ಟೇ. ಜಸ್ಟ್ ಒಂದ್ ಎರಡ್ ನಿಮಿಷ ಮತ್ತೆ ಕುದಿಯಕ್ ಸ್ಟಾರ್ಟ್ ಆದ್ಮೇಲೆ ಬಿಡ್ತಾ ಇದ್ದೀನಿ. ಈ ರೀತಿ ಬಿಟ್ಟಾದ್ಮೇಲೆ ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. ಸೊ ಇಷ್ಟು ಬೆಂದ್ರೆ ಸಾಕು, ಇದು ಒಳ್ಳೆ ಚೆನ್ನಾಗೇ ಬಂದಿದೆ. ಆ ಮೊಟ್ಟೆ ನೋಡ್ತಿದ್ರೆ ನನಗೆ ತೆಗೆದು ಬಾಯಿಗೆ ಹಾಕಬೇಕು ಅನಿಸ್ತೈತೆ ನೋಡಿ ಕೂಡಲೇ. ಸೊ ಆ ಮೊಟ್ಟೆ ಅಂದ್ರೆ ಭಾಳ ಇಷ್ಟ ನನಗೆ ಮೀನಿಂದು, ತಿನ್ನೋದಕ್ಕೆ ಒಳ್ಳೆ ಸಖತ್ ಟೇಸ್ಟ್ ಇರ್ತವೆ. ಅದ್ರದ್ದು ಫ್ರೈ ಆಗಿರ್ಬೋದು ಅಥವಾ ಸಾಂಬಾರ್ನಾಗೆ ಆಗಿರ್ಬೋದು. ಈಗ ಈಗ ನೆಕ್ಸ್ಟ್ ಏನಿಲ್ಲ, ಆಫ್ ಮಾಡಿ ಇಳುತ್ತೀನಿ, ಮುಗೀತು ಇಲ್ಲಿಗೆ. ಟೇಸ್ಟ್ ವೈಸ್ ಬಂದರೆ ನೀವು ಒಂದ್ಸಲ ಮಾಡಿ ನೋಡಿದ ಮೇಲೆ ಗೊತ್ತಾಗೋದು. ನೀವು ಆಡ್ ಹೊಗಳೋದಂದ್ರೆ ಗ್ಯಾರಂಟಿ ವಾಪಸ್ ಕಮೆಂಟಲ್ಲಿ ಬಂದು, ಯಾಕಂದರೆ ಅಷ್ಟು ರುಚಿಯಾಗಿ ಮಾಡಿದ್ದೀನಿ. ಈ ಮಸಾಲೆನ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಬರೀ ಈ ಮೀನಿಗೆ ಅಂತ ಅಲ್ಲ, ನೀವು ಯಾವ್ದಾರ ಮೀನಾಗಿರ್ಬೋದು, ಒಂದ್ಸಲ ಇದನ್ನ ಮಾಡಿ ಉಣ್ಸಿದ್ರಿ ಅಂತಂದ್ರೆ ಇನ್ನೊಂದ್ಸಲ ಜೀವನದಾಗ ನೆನ್ಪಿಟ್ಕೋಬೇಕು. ಅದರಲ್ಲೂ ನೀವು ಏನಾರು ನಾನು ಹೇಳ್ದಂಗೆ ಬಾಣಂತಿಯರು ಅವ್ರಿಗೇನಾರು ಕೊಟ್ರಿ ಅಂತಂದ್ರೆ ನಿಜವಾಗ್ಲೂ ಒಳ್ಳೆ ಸ್ಟ್ರೆಂತೇ ಬರುತ್ತೆ ಅವರಿಗೂ ಕೂಡ. ಸೊ ಆ ಟೈಮಲ್ಲಿ ಇದನ್ನ ಮಾಡ್ಕೊಡಿ. ತುಂಬಾ ಜನ ಇಲ್ಲಿ ಮಾಡ್ಕೊಡ್ತಾರೆ ನಮ್ಮ ಕಡೆ ಅಂತೂ. ಸೊ ಈ ಮೀನಿನ ಹುಳಿ ಅಷ್ಟು ಫೇಮಸ್ ಇದು ನಮ್ಮ ಕಡೆ. ಈಗ ಮುದ್ದೆ ಜೊತೆಗಂದ್ರೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಯಾ ಚಿಕನ್ ಮಟನ್ ಅದಕ್ಕೂ ಕೂಡ ಇದು ಸವಾಲ್ ಹಾಕುತ್ತೆ, ಅಷ್ಟು ರುಚಿಯಾಗಿರುತ್ತೆ ಇದು. ತಿನ್ಬೇಕಾದ್ರೆ ನಿಮಗೆ ಇದು ಮೀನು ಅಂತಾನೆ ಅನ್ಸೋದಿಲ್ಲ, ಯಾವ್ದೋ ಒಳ್ಳೆ ಚಿಕನ್ ಮಟನ್ ಏನೋ ತಿಂತಾ ಇದೀನಿ ಅನ್ನೋ ಫೀಲೇ ಕೊಡುತ್ತೆ. ಅಷ್ಟು ಟೇಸ್ಟ್ ಕೂಡ ಹಂಗೆ ಇರುತ್ತೆ. ಇದು ಒಂದ್ ರೀತಿ ಡಿಫ್ರೆಂಟ್ ಎಲ್ಲ ಮೀನಿಗಿಂತನೂ ಟೇಸ್ಟ್ ವೈಸಲ್ಲಿ ಬಂದ್ರೆ. ನೀವು ನನಗೆ ಲೈಕ್ ಕೊಡ್ಲಿಲ್ಲದ್ರೊಟ್ಟಿಗೆ ಈ ಮೀನಿಗಾದ್ರೂ ಲೈಕ್ ಕೊಟ್ರಿ, ಅದ್ರ ಒಂದು ಮರ್ಯಾದೆ ಉಳಿಸಿ ಸಾಕು ಲೈಕ್ ಕೊಟ್ಟು. ಹಾಗೆ ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡಿರೋದಕ್ಕೆ ಈ ವಿಡಿಯೋಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮೊದಲೇ ಯಾರು ಆಗಿದ್ರೆ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. Thanks for watching.